ನಮಸ್ಕಾರ ಎಲ್ಲರಿಗೂ. ಬಿಸಿಲ್ದಿಂದಾಗ್ರಿ ಮಧ್ಯಾಹ್ನ ಹೊತ್ತು ಕುಡಿಯಾಕ ತಂಪಂದು ಏನ್ರಿ ಇತ್ತು ಅಂತಂದ್ರೆ ಮನಸ್ಸಿಗೆ ಭಾಳ ಮಸ್ತ್ ಅನಿಸ್ತೈತ್ರಿ. ಅದಕ್ಕೆ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಭಾಳ ಈಸಿಯಾಗಿ ಮಾಡ್ಕೊಳ್ಳುವಂತಹ ಕಲ್ಲಂಗಡಿ ಜ್ಯೂಸ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಐದ ಐದು ನಿಮಿಷನಾಗ ಜ್ಯೂಸ್ ಪೂರ್ತಿಯಾಗಿ ರೆಡಿಯಾಗಿ ನಿಮ್ಮ ಕೈಯಾಗಿರ್ತೈತಿ. ಹಂಗಾದ್ರೆ ಸಿಂಪಲ್ ಆಗಿ ನೋಡು. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಮೊದಲಿಗೆ ನಾವು ಒಂದು ಸ್ವಲ್ಪ ಚಲೋ ಅನ್ನಂತ ದೊಡ್ಡದು ನೋಡ್ಕೊಂಡು ಕಲ್ಲಂಗಡಿ ತೊಗೊಂಬರೋಣ. ಯಾಕಂದ್ರೆ ಕೆಂಪು ಇರ್ತೈತ್ರಿ, ಅದಕ್ಕೆ ಕಲ್ಲಂಗಡಿ. ನಿಮ್ಗೆ ಕಲ್ಲಂಗಡಿ ಹೆಂಗೆ ಆರಿಸ್ಬೇಕು ಅಂತೇಳಿ ಟಿಪ್ಸ್ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಾಗ ಬರ್ರಿ, ಇದರಿಂದ ಬೇರೆದವ್ರಿಗೂ ಹೆಲ್ಪ್ ಆಗ್ತೈತಿ. ಈಗ ಏನು ಮಾಡ್ರಿ ಅಂತಂದ್ರೆ ಕಲ್ಲಂಗಡಿ ಅಥವಾ ವಾಟರ್ ಮೆಲನ್ ಏನೈತಿರಲ್ಲ ಅದ್ರ ಸುತ್ತ ಇದ್ದಿದ್ದ ಸಿಪ್ಪೆಯನ್ನೆಲ್ಲ ನಾವು ಚಲೋ ತಂಗಿ ತೆಗೆದು ಬಿಡ್ನು. ತೆಗೆದ ಆದ್ಮೇಲೆ ತ ಈ ಒಳಗೆ ಏನಿರ್ತಾವಲ್ಲ ಅವನ್ನ ಹಿಂಗೆ ದಮ್ ದಮ್ಮಂಗೆ ದಮ್ ದಮ್ಮಂಗಿನ ಕಟ್ ಮಾಡ್ಕೊಂಡ ಇಟ್ಕೊಂಡ್ಬಿಡ್ನು. ಯಾಕಂದ್ರೆ ಗರ್ರ ಅನ್ಸೋದಂದ್ರೂ ಮುಂದಕ್ಕೆ ಐತೆ ಐತ್ರಿ. ಅದಕ್ಕೆ ಈಗ ನಾವು ಮೊದಲಿಗೆ ಕಟ್ ಮಾಡ್ಕೊಂಡ ಒಂದು ಜ್ಯೂಸರ್ ಜಾರ್ ಅಥವಾ ಒಂದು ಮಿಕ್ಸರ್ ಜಾರ್ದಾಗ ಹಾಕಿದ್ರು ನಡಿತೈತಿ, ಯಾವ್ದು ಬೇಕೋ ಅದ್ರಾಗ ಹಾಕಿ. ನೆಕ್ಸ್ಟ್ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದ್ರಾಗ ನೀವು ಒಂದು ನಿಂಬೆಹಣ್ಣಿನ ರಸ ಸಣ್ಣದಿತ್ತಂದ್ರೆ ಒಂದು, ಇಲ್ಲ ದೊಡ್ಡದಿತ್ತಂದ್ರೆ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಹಿಂಡಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ರಿ. ನಾವಿಲ್ಲಿ ನಾರ್ಮಲ್ ಉಪ್ಪನ್ನು ಹಾಕಕತ್ತೀವಿ, ಬ್ಲ್ಯಾಕ್ ಸಾಲ್ಟ್ ಇದ್ರೆ ಅದು ಹಾಕ್ರಿ, ಭಾಳ ಚಲೋ ಆಗ್ತೈತಿ. ಆಮೇಲೆ ಏನು ಮಾಡ್ರಿ, ಸ್ವಲ್ಪ ಅದಕ್ಕೆ ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟ ಸಕ್ಕರೆ ಮತ್ತು ಚಿಟಿಕೆ ಅಷ್ಟು ನಾವಿಲ್ಲಿ ಚಾಟ್ ಮಸಾಲ ಹಾಕಿದೇವ್ರಿ. ಅಷ್ಟು ಹಾಕಿ ನಾವೇನು ಮಾಡಬೇಕು, ಅದನ್ನು ಗರ್ರ ಅನ್ಸ್ಕೊಂಡ ಬರಬೇಕು. ನಾವು ಸ್ವಲ್ಪ ಸಣ್ಣ ಕಟ್ ಮಾಡಿದ್ರೆ ಪಟ್ಟ ಆಗಿಬಿಡ್ತೈತಿ, ದಮ್ ದಮ್ ಕಟ್ ಮಾಡಿದ್ರು ಅಟ್ಟನ ಜಲ್ದಿನ ಆಗ್ತೈತಿ ರೀ, ಏನೂ ಡಿಫ್ರೆನ್ಸ್ ಇಲ್ಲ. ಬರೋಬ್ಬರಿಯಾಗಿ ನಾವು ಡ್ರನ್ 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 ನನ್ನ ಅನ್ಬೇಕು ಅಷ್ಟೇ ರೀ. ಸಿಂಪಲಾಗಿ ಈ ಒಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಸ್ತಾಗಿ ರೆಡಿಯಾಗಿ ಬರ್ತೈತೆ ರೀ. ಬಿಸಿಲ್ದಂದಾಗ ಏಕದಮ್ ಸಿಂಪಲ್ ರೀ, ಮತ್ತು ಕುಡಿಯೋಳಗೂ ಅಟ್ಟ ಮಸ್ತಾಗಿ ಮತ್ತು ನಿಮಗೇನು ರೀ ಒಂದು ದೇಹಕ್ಕೆ ಆರಾಮನ್ನು ಕೊಡುವಂತಹ ಒಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ರೆಡಿ ಆಕೈತಿ. ಇದನ್ನ ಏನು ಮಾಡ್ರಿ ಅಂತಂದ್ರೆ ಒಂದ್ಸಲ ಗರ್ರ ಅನ್ಸ್ಕೊಂಡ್ ಬರ್ತಿರ್ಲ, ಅವಾಗ ಒಂದು ಚಾಣಿಗೆ ಒಳಗೋ ಅಥವಾ ಒಂದು ಬಟ್ಟೆ ಒಳಗೋ ನೀವು ಸೋಸಿ ಅಥವಾ ಏನು ಮಾಡ್ಬೇಕು ಸ್ಟ್ರೈನ್ ಮಾಡಿ ತೊಗೋಬೇಕಾಕೈತ್ರಿ. ಆಮೇಲೆ ತ ಕುಡಿಯುವಾಗ ನಿಮ್ಗೆ ಬೇಕು ಅಂತಂದ್ರೆ ಫ್ರಿಡ್ಜ್ದಾಗ ಇಟ್ಟರೆ ಕುಡಿಬೋದು, ಇಲ್ಲ ಅಂತಂದ್ರೆ ಐಸ್ ಕ್ಯೂಬ್ಸ್ ಹಾಕೊಂಡು ಅವಾಗನು ಕುಡಿಬೋದು. ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ನೀವು ಇದನ್ನು ಮಸ್ತಾಗಿ ಎಂಜಾಯ್ ಮಾಡ್ಬೋದು. ನಿಮಗೆ ಇದನ್ರಲ್ಲ ಬ್ಲ್ಯಾಕ್ ಸಾಲ್ಟ್ ಇದ್ರೆ ಬ್ಲ್ಯಾಕ್ ಸಾಲ್ಟು ಹಾಕ್ರಿ, ಭಾಳ ಚಲೋ ಆಗ್ತೈತಿ. ಆಮೇಲೆ ಮ್ಯಾಲ ಒಂದು ಈಟ್ ನಾವು ಚಂದ ಕಾಣಲಿ ಅಂತೇಳಿ ಪುದೀನ ಇಟ್ಟಿದ್ದೀವಿ ಅಟ್ಟೆ ರೀ. ಹಿಂಗಾದ್ರೆ ಇವತ್ತಿನ ಮಾಡಿದಾಗ ನೀವು ಅತಿ ಸುಲಭವಾಗಿರುವಂತಹ ಮಸ್ತಾಗಿ ಮಾಡ್ಕೊಳ್ಳುವಂಥ ಜ್ಯೂಸನ್ನು ನೋಡಿದ್ದೀರಿ. ಇದೇ ರೀತಿ ಬೇಸಿಗೆಗೆ ಅಂತ ಹೇಳಿ ಹಲವಾರು ರೆಸಿಪಿಗಳನ್ನ ನಮ್ಮ ಚಾನಲ್ದಾಗ ನಾವೀಗಾಗಲೇ ಅಪ್ಲೋಡ್ ಮಾಡಿದ್ದೇವೆ ರೀ. ಅಕಸ್ಮಾತ್ ನಿಮ್ಮ ಕಡೆ ಟೈಮ್ ಇತ್ತು ಅಥವಾ ನಿಮಗೆ ಬೇಸಿಗೆ ರೆಸಿಪಿಗಳನ್ನ ಹುಡ್ಕಾತಿದ್ರಿ ಅಂತಂದರೆ ನಿಮಗೆ ಈಸಿ ಆಗಲಿ ಅಂಥೇಳಿ ಸಮ್ಮರ್ ರೆಸಿಪೀಸ್ ಅಂತೇಳಿ ನಾವು ಪ್ಲೇ ಲಿಸ್ಟ್ ಮಾಡಿದ್ದೇವೆ. ಅದ್ರಾಗ ನಿಮ್ಗೆ ಒಂದ ಕಡೆ ಎಲ್ಲ ರೆಸಿಪಿಗಳು ಬೇಸಿಗೆಗೆ ಅಂತ ಸಿಗ್ತಾವೆ. ಹಂಗಾದ್ರೆ ಅದನ್ನು ನೋಡಿಲ್ಲ ಅಂತ ನೋಡಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ.